KJ news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ದಲಿತ ಸಂಘಟನೆಗಳಿಂದ ಪ್ರತಿಭಟನೆ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ದಲಿತ ಮುಖಂಡರು ಈ ಪತ್ರಿಕಾಗೋಷ್ಠಿಯಲ್ಲಿ ವಿವರಣೆಯಾಗಿ ತಿಳಿಸಿದ್ದಾರೆ. ನೋಡೋಣ ಬನ್ನಿ. ಭಾಗವಹಿಸಿರ್ತಕ್ಕಂಥ ಸಂಗಾತಿಗಳಾದ ಮುಖಂಡರು HB Gangappa ಮತ್ತು ವಕೀಲರಾಗಿರ್ತಕ್ಕಂಥ ಮುನುಸ್ವಾಮಿ ವಕೀಲರು ಮತ್ತು ಚಿಕ್ಕಬಳ್ಳಾರಿ ನಾಗಪ್ಪನವರು, ಈ ಮೂರು ಜನ 9ನೇ ತಾರೀಕಿನಂದು ನಡೆಯಲಿರುವ ಈ ಒಂದು ಹೋರಾಟದ ಬಗ್ಗೆ ಏನು ಹೇಳಿದಾರೆ ಅಂತಂದೇಳಿ ಈ ನಮ್ಮ ಚಾನಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ, KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ. ಸರ್, ಇವತ್ತು ಈ ಪ್ರೆಸ್ ಮೀಟ್ ಕರೆದು ಏನು ಹೇಳಿಕೆ ಹೇಳ್ಬೇಕಂತ ತಯಾರಾಗಿದ್ದೀರಿ ನೀವು?
ಭಾರತ ದೇಶದಲ್ಲಿ ದಲಿತರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ
ಸ್ಪೀಚ್.
ಮತ್ತು ಅವಮಾನ ಮಾಡ್ತಕ್ಕಂಥ ವ್ಯಕ್ತಿಗಳು ಅಂದಿನಿಂದ, ಅಂದರೆ ಸುಮಾರು ಸ್ವತಂತ್ರ ಪೂರ್ವದಿಂದ ಇಂದಿನವರೆಗೂ ನಡ್ಕೊಂಬಂದಿರತಕ್ಕಂಥ ವಿಚಾರನ ನಾವಿಲ್ಲಿ ಕಣ್ತೆರೆದು ನೋಡಿದ್ರೆ, ದೇಶದ ಅತ್ಯುನ್ನತ ದರ್ಜೆಯಲ್ಲಿರ್ತಕ್ಕಂಥ CJ ಅಂದರೆ ಸುಪ್ರೀಂ ಕೋರ್ಟ್ನ ಜಡ್ಜು ಸನ್ಮಾನ್ಯ ಗವಾಯಿ ಅವರಿಗೆ ಏನು ಒಬ್ಬ ವಕೀಲರು, ಕಿಶೋರ್ ಅಂತಕ್ಕಂಥ ಒಬ್ಬ ವಕೀಲ್ ಶೂ ತಗೊಂಡು ಅವರಿಗೆ ಒಗೆಯುವ ಮೂಲಕ ಅಂಥ ಪ್ರಯತ್ನವನ್ನು ಖಂಡಿಸಿ ಮತ್ತು ಈ ದೇಶದಲ್ಲಿ ಇರ್ತಕ್ಕಂಥ ಮನುವಾದಿ ಅವರನ್ನು ಖಂಡಿಸುತ್ತಾ ಈ ನಮ್ಮ ಸಿರುಗುಪ್ಪ ಪಟ್ಟಣದಲ್ಲಿ, ನಗರದಲ್ಲಿ ಅವರ ವಿರುದ್ಧ ಮತ್ತು ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅಥವಾ ಯಾರ್ಯಾವನಿಗೆ ಮಾಸ್ಟರ್ ಮೈಂಡ್ ಆಗಿದ್ರು ಕೂಡ ಅದನ್ನೆಲ್ಲ ಏನು ತನಿಖೆ ಮಾಡೋದ್ರ ಮೂಲಕ ಅವ್ರಿಗೆಲ್ಲ ಬಂಧಿಸ್ಬೇಕಂತ ಹೇಳಿ ಸಿರುಗುಪ್ಪ ನಗರದ ಅಂಬೇಡ್ಕರ್ ವೃತ್ತದಿಂದ ಸುಮಾರು ಪರ ಮತ್ತು ಬುದ್ಧಿವಂತ ಚಿಂತಕರನ್ನು ಸೇರಿಸಿ ಇದ್ಯಾವುದು ಪ್ರತಿಭಟನೆ ಮಾಡ್ತಾ ತಹಸೀಲ್ದಾರ್ ಅವರಿಗೆ ಅವರನ್ನ ಬಂಧಿಸ್ಬೇಕು ಮತ್ತು ಅವರ ಹಿಂದೆ ಇರ್ತಕ್ಕಂಥ ಯಾವುದೇ ಕಾಣದ ಕೈಗಳನ್ನು ಪತ್ತೆ ಹಚ್ಬೇಕಂತೇಳಿ ನಾವು ಧರಣಿ ಇದೆ ಯಾವುದೇ ಪ್ರತಿಭಟನೆ ರ್ಯಾಲಿಯನ್ನು ಮಾಡಿ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸ್ತೀವಿ.
ಸರ್, ಈಗಾಗಲೇ ಗಂಗಪ್ಪನವರು ಪ್ರತಿಭಟನೆ ಬಗ್ಗೆ ಈಗಾಗಲೇ ಮಾಹಿತಿ ತಿಳಿಸಿದ್ದಾರೆ. ಈ ಪ್ರತಿಭಟನೆನ ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರಿ, ಎಲ್ಲಿವರೆಗೂ ಹೋಗ್ತಾ ಇದೆ ಮತ್ತು ಎಷ್ಟು ಜನಸಂಖ್ಯೆ ಸೇರ್ಬೋದು ಅಂತ ಒಂದು ಅಂದಾಜಿದೆ ನಿಮಗೆ?
ಸರ್, ಎಲ್ರಿಗೂ ಜೈ ಭೀಮ್. ಸರ್, ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಮಾಡ್ತಕ್ಕಂಥದ್ದು ಉದ್ದೇಶ ಅಂತ ಹೇಳಿದ್ರೆ, ಇಡೀ ಭಾರತ ದೇಶದ ಆಧಾರ ಸ್ತಂಭ, ಈ ದೇಶದ ಹೃದಯ ಭಾಗವಾಗಿರ್ತಕ್ಕಂಥ ಸಂವಿಧಾನ. ಸಂವಿಧಾನ ಅಂತಂದ್ರೆ ಇವತ್ತು ದೇಶ, ದೇಶ ಅಂದ್ರೆ ಸಂವಿಧಾನ, ಸಂವಿಧಾನ ಅಂದ್ರೆ ಕಾನೂನು. ಆ ಕಾನೂನಿನ ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿ ಆಗಿರ್ತಕ್ಕಂಥ BI Gavai ಸಾಹೇಬ್ರನ್ನ ಒಬ್ಬ ರಾಕೇಶ್ ಅಂತಕ್ಕಂಥ ಒಬ್ಬ ನ್ಯಾಯವಾದಿ ಒಬ್ಬ ವಿಷ್ಣುವಿನ ದೇವಾಲಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರವಾಗಿ ಸೆಪ್ಟೆಂಬರ್ 15ನೇ ತಾರೀಕಿಗೆ ಬೆಂಚಿಗೆ ಬರುತ್ತೆ. ಆ ಬೆಂಚಲ್ಲಿ ಅದು ಆರ್ಕಿಯಾಲಜಿಕಲ್ ಆಫ್ ಸರ್ವೆ ಇಂಡಿಯಾ ಅದಕ್ಕೆ ಬರುತ್ತೆ, ಇದಕ್ಕೆ ಬರೋದಿಲ್ಲ ಅಂತಕ್ಕಂಥದ್ದನ್ನ ಅರ್ಜಿಯನ್ನ ಅವರು ತಳ್ಳಿ ಹಾಕ್ತಾರೆ. ಆ ನಂತರ ಆ ಮನುವಾದದಿಂದ ಕೂಡಿರ್ತಕ್ಕಂಥ ಆ ವ್ಯಕ್ತಿ ಅದನ್ನ ಸಹಿಸ್ಕೊಳ್ಳಾರ್ದೆ ಒಬ್ಬ ದಲಿತರು ಉನ್ನತ ಹುದ್ದೆಯಲ್ಲಿ ಇರಬಾರ್ದು ಎನ್ನುವ ಒಂದು ನಯವಂಚಕ ದೃಷ್ಟಿಯಿಂದ ಅವರಿಗೆ ಶೂ ಅನ್ನ ಎಸೆಯುವಂತಹ ಪ್ರಯತ್ನವನ್ನು ಮಾಡೋದ್ರ ಮೂಲಕ ಪ್ರಯತ್ನವನ್ನು ಮಾಡ್ತಾನೆ. ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳನ್ನು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದಾಗ ಅವನು ಕೂಕ್ಯಂತ ಹೋಗ್ತಾನೆ, ಸನಾತನ ಧರ್ಮ ಅಪಚಾರ ಆಗ್ತಾ ಇದೆ, ಅಪಚಾರ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾನೆ. ನಾನು ಇವತ್ತು ಈ ಮಾಧ್ಯಮದ ಮೂಲಕ ಇವತ್ತು ಎಚ್ಚರಿಕೆ ಕೊಡ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಮಾನ್ಯ ನಮ್ಮ ಜಿಲ್ಲಾ ದಲಿತ ಸಂಘರ್ಷ ಸಮಿತಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘ ಸಂಚಾಲಕರಾಗಿರ್ತಕ್ಕಂಥ HP ಗಂಗಪ್ಪನವರು, ಮತ್ತೆ ಸಿರುಗುಪ್ಪ ತಾಲೂಕು ಡಾಕ್ಟರ್ BR Ambedkar ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಾಗಪ್ಪನವರು, ಮತ್ತೆ ಎನ್ ಮೂರ್ತಿ ಬಣದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎನ್ ಮೂರ್ತಿ ಬಣದ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ನಮ್ಮ ನಾಗಲಿಂಗಪ್ಪನವರು, ಉಪನ್ಯಾಸಕರಾಗಿರ್ತಕ್ಕಂಥ ಚಿರಂದಪ್ಪನವರು, ಮತ್ತೆ ಒಬ್ಬ ಅಡ್ವೊಕೇಟ್ ಆಗಿರ್ತಕ್ಕಂಥ ನಾನು ಮುನಿಸ್ವಾಮಿ. ಸೊ ಇವತ್ತು ಪತ್ರಿಕೆ ಮೂಲಕ ಕರೆ ಕೊಡ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಈ ರೀತಿಯ ದೇಶಕ್ಕೆ ಅಪಮಾನ, ಸಂವಿಧಾನಕ್ಕೆ ಅಪಮಾನ, ಕಾನೂನಿಗೆ, ಕಾನೂನಿನ ನ್ಯಾಯಾಧೀಶರಿಗೆ ಅವಮಾನ ಮಾಡಿರ್ತಕ್ಕಂಥ ವ್ಯಕ್ತಿ ಅವನೊಬ್ಬ ದ್ರೋಹಿ. ಈ ದ್ರೋಹಿಯನ್ನ ರಾಷ್ಟ್ರ ದ್ರೋಹದ ಕಾಯ್ದೆ ಅಡಿಯಲ್ಲಿ ಬಂಧಿಸಿ ಇವನನ್ನ ಆಜೀವ ಕಾರಾಗೃಹವಾಸವನ್ನ ಅನುಭವಿಸುವಂತೆ ಮಾಡ್ಬೇಕು. ಇವನಿಗೆ ಕಠಿಣ ಶಿಕ್ಷೆ ಆಗ್ಬೇಕು, ಇವನಿಗೆ ಗಡಿಪಾರ ಆಗ್ಬೇಕು ಎನ್ನುವಂತ ನಿಟ್ಟಿನಲ್ಲಿ 9ನೇ ತಾರೀಕು ಗುರುವಾರ ದಿವಸ ಬೃಹತ್ ಪ್ರತಿಭಟನೆಯನ್ನು ಮಾಡೋದ್ರ ಮುಖಾಂತರ ಮಾನ್ಯ ತಹಸೀಲ್ದಾರರ ಮುಖಾಂತರ ರಾಷ್ಟ್ರಪತಿಗೆ ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ಸಿರುಗುಪ್ಪ ತಾಲೂಕಲ್ಲಿ ಪ್ರಗತಿಪರರು, ಚಿಂತಕರು, ದಲಿತರು, ಪ್ರಜಾಪ್ರಭುತ್ವದ ಆ ಆಶೆಯಲ್ಲಿ ಬದುಕ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರು ಕೂಡ ಅವತ್ತು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತೇಳಿ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಮನವಿಯನ್ನು ಮಾಡ್ತಾ ಇದ್ದೇನೆ. ಇದು ಈ ತರ ನಾವು ಮಾಡಿಲ್ಲ ಅಂತಂದ್ರೆ ಪ್ರಜಾಪ್ರಭುತ್ವ ಎಲ್ಲೋ ಒಂದು ಅದಕ್ಕೆ ಚ್ಯುತಿ ಬರ್ತಕ್ಕಂಥ ಕೆಲಸ ಆಗ್ತದೆ ಎನ್ನುವಂತ ನಿಟ್ಟಿನಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಚೆನ್ನಾಗಿರ್ಬೇಕಂತಂದ್ರೆ ನಾವು ಇಂತಹ ಒಂದು ಅಮಾನವೀಯವಾಗಿರ್ತಕ್ಕಂಥ ಘಟನೆಗಳನ್ನು ಖಂಡಿಸ್ಬೇಕು. ಖಂಡಿಸಿ ಇವತ್ತು ಮಾನ್ಯ ಗೌರವಾನ್ವಿತವಾಗಿರ್ತಕ್ಕಂಥ ಮುಖ್ಯ ನ್ಯಾಯಾಧೀಶರಿಗೆ ನಾವು ಕಾನೂನುಬದ್ಧವಾಗಿರ್ತಕ್ಕಂಥ ನೈತಿಕ ಬೆಂಬಲವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಇವತ್ತು ನಮ್ಮ ಎಲ್ಲ ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಚಿಂತಕರು, ಪ್ರಗತಿಪರ ಸಂಘಟನೆಗಳ ಲೀಡರ್ಗಳ ಮುಖಾಂತರ ಸಹಸ್ರಾರು ಸಂಖ್ಯೆಯಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ. ನೀವು ಬನ್ನಿ, ನಾವು ಬರ್ತಾ ಇದ್ವಿ. ಈ ಮೂಲಕ ಮಾಧ್ಯಮದವರನ್ನು ಕೂಡ ನಾವು ಮನವಿ ಮಾಡ್ತಾ ಇದ್ವಿ. ದಯಮಾಡಿ ಮಾಧ್ಯಮ ಮಿತ್ರರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. 9ನೇ ತಾರೀಕು ಗುರುವಾರ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಸರ್ಕಲ್ನಿಂದ ಮಹಾತ್ಮ ಗಾಂಧೀಜಿಯವರ ವೃತ್ತದಿಂದ ತಹಸೀಲ್ದಾರ್ ಕಚೇರಿಗೆ ಹೋಗುವಂತ ಕಾರ್ಯಕ್ರಮ ಇರ್ತದೆ. ದಯಮಾಡಿ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಜೈ ಭೀಮ್.
ಸರ್, ಈಗ ಮುನ್ಸ್ವಾಮಿಯವರು ವಕೀಲರು ಹೇಳಿದಂತಾನೆ ಈಗ ಮುಂದಿನ ಕಾರ್ಯಕ್ರಮಗಳು, ಯೋಜನೆಗಳು ಯಾವ ರೀತಿಯಾದಂಥ ರೀತಿಯಲ್ಲಿ ಹಾಕೊಂಡಿದ್ದೀರಾ ನೀವು?
ಇದೀಗ ತಾನೇ ಮಾತನಾಡಿದಂಥ ನಮ್ಮ ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯ ಸಾಗರಬೆಡದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಗಂಗಪ್ಪನವರು ಮತ್ತು ನಮ್ಮ ಸಿರುಗುಪ್ಪ ತಾಲೂಕಿನ ನ್ಯಾಯವಾದಿಗಳಾಗಿರ್ತಕ್ಕಂಥ ಮುನಿಸ್ವಾಮಿ ಅವರು ಹೇಳಿದ ಹಾಗೆ ಇಡೀ ನಮ್ಮ ಭಾರತ ದೇಶ ಇವತ್ತು ತಲೆ ತಗ್ಗಿಸುವಂಥ ಅವಮಾನಕರವಾದಂಥ ಒಂದು ಸಂಗತಿ, ವಿಷಯ, ಘಟನೆ ನಡೆದಿದೆ.
ವಾಯ್ಸ್
ಇಡೀ ನ್ಯಾಯ ತೀರ್ಪು ಮಾಡುವಂಥ ಒಬ್ಬ ನ್ಯಾಯಾಧೀಶರಿಗೆ ಸ್ವತಂತ್ರ ಬಂದು ನಮಗೆ ಸುಮಾರು ವರ್ಷಗಳು 70-75 ವರ್ಷಗಳು ಕಳೀತಾ ಬಂದರೂ ಕೂಡ ಬರೀ ಹೊರಗಡೆ ನಮಗೆ ಅವಮಾನ ಅಪಮಾನಗಳಲ್ಲದೆ ನ್ಯಾಯಾಲಯದಲ್ಲಿ ನ್ಯಾಯ ತೀರ್ಪು ಕೊಡುವಂಥ ಆಲಯದಲ್ಲಿ ಆ ಒಂದು ನ್ಯಾಯಸ್ಥಾನದಲ್ಲಿ ಆಗುವಂಥ ಈ ಅಪಮಾನ ಇಡೀ ನಮ್ಮ ಭಾರತ ದೇಶ ತಲೆ ತಗ್ಗಿಸುವಂಥ ಸಂಗತಿ ಅಂತ ಹೇಳಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ, ಇದು ಹೆಚ್ಚಿಗೆ ಮಾತಾಡುವಂಥ ಸಮಯ ಸಂದರ್ಭಗಳಲ್ಲ. ದಯಮಾಡಿ ಇಡೀ ನನ್ನ ಸಿರುಗುಪ್ಪ ತಾಲೂಕಿನ ಎಲ್ಲ ಸಮುದಾಯದ ಬಂಧುಗಳು ಒಬ್ಬ ನ್ಯಾಯಾಧೀಶನಿಗೆ ಆಗಿರುವಂಥ ಒಂದು ಅವಮಾನ, ಒಬ್ಬ ಅವನು ನ್ಯಾಯವಾದಿ, ಒಬ್ಬ ನ್ಯಾಯಾಧೀಶರಿಗೆ ಶೂ ತಗೊಂಡು ಹೊಡೆಯುವುದಕ್ಕೆ ಪ್ರಯತ್ನಿಸುವಂಥ ಒಂದು ಅವಮಾನವಾದಂಥ ಈ ಸಂಗತಿಯನ್ನ ನಾವು ಅತಿ ಘೋರವಾದ ಹತ್ತು ರೋಷದಿಂದ ಇದನ್ನ ಖಂಡಿಸಬೇಕು. ಹಾಗಾಗಿ ಇಡೀ ನನ್ನ ಸಿರುಗುಪ್ಪ ತಾಲೂಕಿನ ಎಲ್ಲ ನನ್ನ ನಾಗರಿಕ ಬಂಧುಗಳಿಗೂ 9ನೇ ತಾರೀಕು ಅಂದರೆ ಗುರುವಾರ ಬೆಳಗ್ಗೆ ಸುಮಾರು 10-11 ಗಂಟೆಗೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಸೇರಿಕೊಂಡು ಸುಮಾರು ಸಂಖ್ಯೆಯಲ್ಲಿ ನಾವೊಬ್ಬರೇ ಲೀಡರ್ಗಳು ಬರೋದ್ರ ಜೊತೆಯಲ್ಲಿ ಅನೇಕರನ್ನು ನಮ್ಮ ಜೊತೆಗೆ ಕರೆತಂದು ಈ ಒಂದು ಪ್ರತಿಭಟನೆಯನ್ನ ಯಶಸ್ಸುಗೊಳಿಸಬೇಕಾಗಿ ಇಡೀ ನನ್ನ ದಲಿತ ಪರ ಸಂಘಟನೆಯ ಪರವಾಗಿ ಮತ್ತು ಅನೇಕ ಹಿರಿಯರ ಪರವಾಗಿ ಮತ್ತು ಲೀಡರ್ಗಳ ಪರವಾಗಿ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳ್ತಾ ಮತ್ತು ಈ ಒಂದು ಪತ್ರಿಕೆ ಮತ್ತು ಮಾಧ್ಯಮಕ್ಕೆ ಒಂದು ಬಂದಂಥ ನಿಮ್ಮೆಲ್ಲರೂ ಕೂಡ ನಾನು ವಂದಿಸುತ್ತಾ ನನ್ನ ಎರಡು ಮಾತುಗಳಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಭೀಮ್.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.